ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ, ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ, ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ, ರೈತರನ್ನು ಬಂಧಿಸಿದ ಪೊಲೀಸ್ ಇಲಾಖೆಗೆ, ರೈತರನ್ನು ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಪೊಲೀಸ್ ಇಲಾಖೆಗೆ, ಅಯ್ಯಯ್ಯೋ, ರೈತರನ್ನು ಬಂಧಿಸಿದ ತಾಲೂಕು, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಬೋಲೋ ಭಾರತ್ ಮಾತಾ ಕಿ. ನಮಸ್ತೆ ಮಾಧ್ಯಮ ಮಿತ್ರರಿಗೆ. ನಾವೇನು ರೈತ ಸಂಘಟನೆಯಿಂದ ನಿನ್ನೆ ದಿನ ಅಹೋರಾತ್ರಿಯನ್ನ ಹಮ್ಮಿಕೊಂಡಿದ್ವಿ. ಇವತ್ತು ಸಾಗರದ ತಾಲೂಕ್ ಕಚೇರಿ ಉದ್ಘಾಟನೆ ಏನಿದೆ, ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರೋರಿದ್ರು. ಅವರ ಹತ್ರ ನಮ್ಮ ರೈತರ ಹಲವಾರು ಬೇಡಿಕೆಗಳನ್ನ ಅವರ ಮುಂದೆ ಇಡುವ ಒಂದು ಆಲೋಚನೆಯಿಂದ ನಾವು ಅಹೋರಾತ್ರಿಯನ್ನು ಹಮ್ಮಿಕೊಂಡಿದ್ವಿ. ಆ ಸಮಯದಲ್ಲಿ ಪೊಲೀಸ್ ಇಲಾಖೆ ನಮ್ಮ ರೈತ ಸಂಘದ ಮುಖಂಡರನ್ನ, ಕಾರ್ಯಕರ್ತರನ್ನ ಬೆಳಗಿನ ಜಾವ ಐದು ಗಂಟೆಗೆ ಕಳ್ಳರನ್ನ ಹಿಡಿಯ ಹಿಡಿಯುವ ರೀತಿಯಲ್ಲಿ ಅವರನ್ನ ಬಂಧಿಸಿ ಕಾರ್ಗಲ್ ಸ್ಟೇಷನ್ ಅಲ್ಲಿ ಇಟ್ಟಿದ್ದಾರೆ. ಇದು ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಮುಂದಿನ ನಮ್ಮ ಹೋರಾಟ ಎರಡನೇ ಮೂರು ಹಂತದಲ್ಲಿ ನಾನು ನಿನ್ನೆನೆ ಹೇಳಿದ್ದೆ, ನಮ್ಮ ಸಂಘಟನೆ ಮೂರು ತಂಡಗಳಲ್ಲಿ ಹೋರಾಟವನ್ನ ಕೈಗೆತ್ಕೊಂಡಿದೆ ಅಂತ. ಈಗಾಗಲೇ ನೀವು ಒಂದು ತಂಡವನ್ನ ಬಂಧಿಸಿ ಪೊಲೀಸ್ ಇಲಾಖೆ ಕಾರ್ಗಲ್ ಸ್ಟೇಷನ್ ಏನ್ ಇಟ್ಟಿದ್ದೀರಾ, ಅದು ಒಂದೇ ತಂಡ ಆಯ್ತು. ಈಗ ಎರಡನೇ ತಂಡ ನಾವು ಮಹಾತ್ಮ ಗಾಂಧೀಜಿ ಪ್ರತಿಮೆಯ ಮುಂಭಾಗದಲ್ಲಿ ಹೋರಾಟವನ್ನ ಕೈಗೆತ್ಕೊಂಡಿದ್ದೀವಿ. ಇನ್ನೇನು ಮೂರನೇ ತಂಡ ಇದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಬರೋರಿದ್ದೀರಿ ನೀವು ತಾಲೂಕ್ ಕಚೇರಿಯನ್ನ ಉದ್ಘಾಟನೆ ಮಾಡ್ಲಿಕ್ಕೆ, ಅಲ್ಲಿ ನಮ್ಮ ಮೂರನೇ ತಂಡ ನಿಮ್ಮನ್ನ ಈಗೇನು ರೈತರಿಗೆ ಅವಮಾನ ಮಾಡಿದ್ದೀರಾ, ನಮ್ಮ ಮೂರನೇ ತಂಡ ಅದನ್ನು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಅವಮಾನ ಮಾಡೋರಿದ್ದಾರೆ. ಆ ಅವಮಾನಕ್ಕೆ ನೀವು ರೆಡಿಯಾಗಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ತಾಲೂಕ್ ಕಚೇರಿ ಯಾರಿಗಾಗಿ ತಾಲೂಕ್ ಕಚೇರಿಯನ್ನ ಉದ್ಘಾಟನೆ ಮಾಡ್ತಾ ಇದ್ದೀರಾ? ನಮ್ಮ ರೈತರದು, ರೈತರಿಗೋಸ್ಕರ ಇರುವಂತಹ ತಾಲೂಕ್ ಕಚೇರಿಯನ್ನ ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ರೈತರ ಹತ್ರ ಸೌಜನ್ಯವಾಗಿ ಬಂದು ಒಂದೆರಡು ಪ್ರಶ್ನೆಯನ್ನ ಕೇಳಿ ಏನು ನಿಮ್ಮ ಅಹವಾಲನ್ನು ಹೇಳಿ ಅಂತ ಒಂದು ಕೇಳುವ ಸೌಜನ್ಯತೆ ನಿಮ್ಮ ಹತ್ರ ಇಲ್ಲ ಅಂದಮೇಲೆ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿಕ್ಕೆ ಅಯೋಗ್ಯರಿದ್ದೀರಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ನೀವೇನು ನಮ್ಮ ಜಿಲ್ಲಾ ಅಧ್ಯಕ್ಷರ ಅಧ್ಯಕ್ಷರಾದ ದಿನೇಶ್ ಅವರ ನೇತೃತ್ವದಲ್ಲಿ ಏನು ಅಹೋರಾತ್ರಿ ನಡೀತಾ ಇತ್ತು, ಆ ತಂಡವನ್ನ ನೀವು ಬಂಧಿಸಿದ್ರಿ. ಆ ತಂಡವನ್ನ ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಿಮಗೆ ಒತ್ತಾಯವನ್ನ ಮಾಡ್ತೇನೆ.
ಎರಡು ವರ್ಷದಿಂದ ನಮಗೆ ರೈತರಿಗೆ ಜಮೀನಿಗೆ ಹೋಗ್ಲಿಕ್ಕೆ ಹಾದಿನೂ ಬಂದ್ ಮಾಡಿ ಎರಡು ವರ್ಷ ಆಯ್ತು. ಏನು ಮಾಡಿದ್ರು ರೈತ ಸಂಘದ ಅಧ್ಯಕ್ಷರನ್ನು ಅವ್ರು ಹೋರಾಟ ಮಾಡೋದನ್ನು ಸಿಬ್ಬಂದಿ ಮಾಡಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ನಮಗೆ ಅವ್ರನ್ನೂ ಬಿಡುಗಡೆ ಮಾಡಿಕೊಡ್ಬೇಕು.
ನಮಗೂ ಒಂದು ದಾರಿ ತೋರಿಸ್ಕೊಡ್ಬೇಕು, ಪರಿಹಾರ ಮಾಡಿ.
ನಮ್ಗೆ ಹಾದಿ ಬೇಕೇ ಬೇಕು.
ಇದು ಎರಡು ವರ್ಷದಿಂದಲೂ ಸಿಬ್ಬಂದಿಗಳು ನಮಗೆ ಹೋರಾಟ ಮಾಡ್ತಾಯಿದ್ರು. ಅವ್ರನ್ನ ತಗೋಗಿ ಬೆಳಗಾವದಲ್ಲಿ ರೈತ ಸಂಘದ ಅಧ್ಯಕ್ಷರನ್ನ ಬಂಧನ ಮಾಡಿದ್ದಾರೆ.
ಬಂಧನ ಮಾಡಿದ್ದಾರೆ.
ಅವ್ರನ್ನ ಬಿಡುಗಡೆ ಮಾಡಲಿವರೆಗೂ ನಾವು ಹೇಳಲ್ಲ.
ಹಾದಿ ಬೇಕು. ಹಾದಿ ಇಲ್ಲದೆ ನಮ್ಮ ತೋಟಕ್ಕೆ ಗದ್ದೆಗೆ ಏನು ಓಡಾಡಕ್ಕೂ ಹಾದಿನೇ ಇಲ್ಲ. ಆ ಥರ ಬಂದ್ಸಿಟ್ಬಿಟ್ಟಾರೆ, ಹಾದಿನೇ ಇಲ್ಲ. ನಮ್ಗೀಗ ಹಾದಿ ಬೇಕೇ ಬೇಕು. ನಮ್ಗೆ ಹಾದಿ ಇಲ್ಲದೆ ಎರಡು ವರ್ಷ ಆಯ್ತು. ತೋಟದಲ್ಲಿ ಒಂದು ಏನು ಮಾಡ್ಲಿಕ್ಕೂ ಬರಲ್ಲ, ಆ ಥರ ಬಂದ್ಸಿಟ್ಟಾರೆ. ನಮ್ಗೆ ಹಾದಿ ಬೇಕೇ ಬೇಕು.
ರೈತ ರೈತ ಸಂಘ ರೈತ ಸಂಘದ ಅಧ್ಯಕ್ಷರನ್ನ ಬಿಡುಗಡೆ ಮಾಡ್ಕೊಡ್ಬೇಕು.
ನಮ್ಗೆಲ್ಲವರೆಗೂ ನಾವು ಇಲ್ಲಿ ಹೋರಾಟ ಮಾಡ್ತಾನೆ. ಈಗ ನಮ್ಮ ಸಂಘಕ್ಕೆ ನಮ್ಮ ರೈತರಿಗಾಗಿ ಹೋರಾಟ ಮಾಡ್ತಿದ್ದಾರನ್ನೇ ಬಂಧಿಸಿಟ್ಟಾರೆ, ಅವ್ರನ್ನ ಬಿಡುಗಡೆ ಮಾಡ್ಬೇಕು ಇವತ್ತು.